ರೆಡ್ಡಿ ಸರ್ ಅವರು, ಹಾಗೆ ನನ್ನ ಆತ್ಮೀಯರು ಆಗಿರ್ತಕ್ಕಂಥ BRC ಸಮನ್ವಯಾಧಿಕಾರಿಗಳು ಆಗಿರ್ತಕ್ಕಂಥ ಸೋಮೇಶ್ ಅವರು, ಹಾಗೆ BH Narayana ಸ್ವಾಮಿ ಅವರು, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ವಿವಿಧ ಶಿಕ್ಷಕರ ಸಂಘಟನೆಗಳ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ಮಾಧ್ಯಮ ಮಿತ್ರರೇ, ಶಿಕ್ಷಕ ಬಂಧುಗಳೇ, ಪುಟಾಣಿ ಮಕ್ಕಳು, ಈ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮುನೇಶ್ ಅವರು ಸುಮಾರು ವರ್ಷಗಳಿಂದ ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಣಗೊಳಿಸಲಿಕ್ಕೆ ತಮ್ಮದೇ ಆದಂತಹ ಕಾರ್ಯವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಶಾಲೆಗಳಿಗೆ ಸುಣ್ಣ ಬಣ್ಣ ಹೊಡೆಸ್ತಕ್ಕಂಥದ್ದು, ಹಾಗೆ ನಲಿಕಲಿ ಮಕ್ಕಳಿಗೆ ಪೀಠೋಪಕರಣಗಳನ್ನ ಕೊಡಿಸ್ತಕ್ಕಂಥದ್ದು, ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು, ಎಲ್ಲಿ ಯಾವ ಶಾಲೆಗೆ ಅಗತ್ಯ ಇದೆ ಅದನ್ನ ಪೂರೈಸ್ತಕ್ಕಂಥ ಕಾರ್ಯವನ್ನ ಕೈಗೊಂಡು ಬರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಸುಮಾರು 70 ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳ ಬಡ ಮಕ್ಕಳಿಗೆ ಈ ಒಂದು ಟ್ರ್ಯಾಕ್ ಶೂಟ್ ಅನ್ನು ಕೊಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಏನು ಕಾರ್ಯವನ್ನ ಮಾಡ್ತಾ ಇದೆ, ಅದು ಶ್ಲಾಘನೀಯವಾದಂತಹ ಕಾರ್ಯ. ಮುಂದೆ ಅವರಿಗೆ ಒಳ್ಳೆ ಒಳ್ಳೆ ದಿನಗಳು, ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಇಲಾಖೆಗೆ ಬೆನ್ನೆಲುಬಾಗಿ ಮುಂದಿನ ವರ್ಷಗಳಲ್ಲಿ ಇನ್ನೂ ಒಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ ಹೇಳ್ತಾ, ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಹಾಯ ಮಾಡಿ ಅಂತ ಗುಣ ನಮ್ಮ ಶಿಕ್ಷಕರಲ್ಲಿದೆ. ನಾನು ಗಮನಿಸ್ತೀನಿ, ಶಾಲೆಗಳಿಗೆ ಹೋದಾಗ ನಮ್ಮ ಶಿಕ್ಷಕರು ಸುಮಾರು ಬಡ ವಿದ್ಯಾರ್ಥಿಗಳಿಗೆ ಪೆನ್ನು, ಪೆನ್ಸಿಲ್, ಪುಸ್ತಕ ಇರಲ್ಲ. ಅದನ್ನು ನಾವು ನೋಡಿದ್ದೀವಿ. ನಮ್ಮ ಶಿಕ್ಷಕರ ಕೈಯಿಂದಲೇ ತಂದು ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದು ನಮ್ಮ ಶಿಕ್ಷಕರಲ್ಲಿ ಬಹಳಷ್ಟು ಉತ್ತಮ ಗುಣಗಳನ್ನು ಬೆಳೆಸ್ಕೊಂಡಿದ್ದಾರೆ. ಅದಕ್ಕೆ ನಮ್ಗೆಲ್ಲರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ಸೇವೆ ಮಾಡಿ ನಮ್ಮ ಶಿಕ್ಷಕರು ಅಂತೇಳಿ ನಮ್ಮ ಶಿಕ್ಷಕರುಗಳು ಕೂಡ ಮನವಿ ಮಾಡ್ಕೊಳ್ತಾ, ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣವರು ಈ 12ನೇ ತಾರೀಕು ನಮ್ಮ ಶಿಕ್ಷಕರ ಹೋರಾಟ ಇತ್ತು. ಅದಕ್ಕೆ ಬಹಳಷ್ಟು ಸಾಥನ್ನು ಕೊಟ್ಟರು ನಮಗೆ. ನಾವು ವಿಧಾನಸೌಧದಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತೀವಿ, ಹೋರಾಟ ಮಾಡ್ತೀವಿ ಅಂತ. ಈ ಒಂದು ಕಾರ್ಯಕ್ರಮ 12ನೇ ತಾರೀಕು ಗಡಿ ಭವನದಲ್ಲೇ ಆಯೋಜನೆ ಮಾಡಿದ್ರು. ನಮ್ಮ ಮಂಜಣ್ಣವ್ರಿಗೆ ಮನವಿ ಮಾಡಿಕೊಂಡೆ, ಮಂಜಣ್ಣ, ನಿಜವಾಗ್ಲೂ ನಮ್ಮ ಶಿಕ್ಷಕರು ಇಡೀ ರಾಜ್ಯಾದ್ಯಂತ ಶಾಲೆಗಳನ್ನು ಬಂದ್ ಮಾಡುವುದ್ರ ಮುಖಾಂತರ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನಲ್ಲಿ ನಿಮ್ಮ ಬೆಂಬಲ ನಮಗೆ ಬೇಕು, ನೀವು ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ಮುಂದೂಡಬೇಕು ಅಂತ ಮನವಿ ಮಾಡಿಕೊಂಡಾಗ ನಿಜವಾಗ್ಲೂ ಸಮೃದ್ಧಿ ಮಂಜಣ್ಣವರು ನಿಮ್ಮ ಶಿಕ್ಷಕರ ಹೋರಾಟಕ್ಕೆ ನಮ್ಮ ಪೂರ್ತಿ ಬೆಂಬಲ ಇದೆ ಅಂತೇಳಿ ಆ ದಿನಾಂಕವನ್ನು ಇವತ್ತಿಗೆ ಮುಂದೂಡಿದೆ.
ಅದು ನಮ್ಮೆಲ್ಲ ಭಾಗ್ಯ ಅಂತ ತಿಳ್ಕೊಂತೀವಿ. ಅವ್ರು ಹೇಳಿದ್ರು, ಈ ಪೇ ಸ್ಕೇಲ್ಗೆ ನನ್ನ ಧ್ವನಿ ಇರ್ತದೆ, ಹೋರಾಟ ಮಾಡ್ತೀನಿ ಅಂತ. ಅದು ನಮಗೆಲ್ರಿಗೂ ಸಕ್ಸಸ್ ಆಗಿದ್ದೀವಿ. ಈಗ CNR rule ಬಗ್ಗೆ ಈ ಬೆಳಗಾವಿ ಅಧಿವೇಶನದಲ್ಲಿ ನಾನು ಶತಾಯಗತಾಯ ಬಿಡೋದಿಲ್ಲ, ನಿಮ್ಮ ಧ್ವನಿ ವಿಧಾನಸೌಧದಲ್ಲಿ ಕೇಳ್ತೀವಿ, ನಾವ್ ಹೆಂಗ್ ಮಾತಾಡ್ತೀನಿ ಅಂತ ನೀವು ಕೇಳಿಸ್ಕೊಂತೀರಾ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅದರಂತೆ ಕೂಡ ನಮಗೆ ಬೆಂಬಲ ಕೊಡ್ತಾರೆ ಅಂತೇಳಿ ಆಶಿಸ್ತಾ, ಅದೇ ರೀತಿ ಈ ಒಂದು ಸೇವೆ ನಾವು, ನಮ್ಮ ಮಕ್ಕಳು, ನಮ್ಮ ಗಂಡ ಹೆಂಡತಿ ಅನ್ನೋದನ್ನು ಬಿಟ್ಟು ಎಲ್ಲ ಜನ ಕೂಡ ನಮ್ಮಿಂದ ಸಹಾಯ ಆಗ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಬಹಳಷ್ಟು ನಮ್ಗೆ ಸಂತೋಷ ಆಗ್ತದೆ. ಅದೇ ರೀತಿ ಯಾರೇ ಕಷ್ಟದಿಂದ ಬಂದಿರೋರಿಗೆ ಕಷ್ಟ ಗೊತ್ತಾಗ್ತದೆ. ನಮ್ಮ ಸಮೃದ್ಧಿ ಮಂಜಣ್ಣವರು ಬಹಳಷ್ಟು ಕಷ್ಟದಿಂದ ಬೆಳೆದು ಬಂದಿರತಕ್ಕಂಥವ್ರು. ಯಾಕೆ ಅಂತಂದ್ರೆ ಅವರು ಹಿಂದಿನ ಒಂದು ಇತಿಹಾಸ ತಿಳ್ಕೊಂಡ್ರೆ ಬಹಳಷ್ಟು ಕಷ್ಟ ಇತ್ತು. ಆ ರೀತಿ ಬೆಳೆದು ಬಂದು ಕಷ್ಟದ ಜೀವನನ ಅರ್ಥ ಮಾಡಿಕೊಂಡು ನಮ್ಮ ತಾಲೂಕಿಗೆ ಶಾಸಕರಾಗ ಬಂದ್ರು. ಅವಾಗ ಒಂದೇ ಸರಿ ಗೆದ್ಬಿಟ್ಟಿದ್ರೆ ಅವರಿಗೆ ತಾಲೂಕಿನ ಜನ ಕಷ್ಟ ಏನು ಸುಖ ಏನು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಒಂದು ಸರಿ ಸೋತ್ ಮೇಲೆ ಅವರಿಗೆ ಜನರ ಕಷ್ಟ ಏನು, ಕೆಲಸಗಳು ಯಾವ ರೀತಿ ಮಾಡ್ಬೇಕೇನು ಅನ್ನೋದು ಅಷ್ಟು ಅರ್ಥ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಕೆಲಸಗಳಿಗೆ ಕೈ ಹಾಕ್ತಾ ಇದ್ದಾರೆ. ಅದನ್ನ ನಮ್ಗೆಲ್ಲರೂ ಕೂಡ ಸಂತೋಷ ಆಗ್ತಾ ಇದೆ. ಅದೇ ರೀತಿ ನಮ್ಮೆಲ್ಲರ ಸಹಕಾರ ತಮ್ಗಿರ್ತದೆ. ನಮ್ಮ ಸರ್ಕಾರಿ ಶಾಲೆಗಳು ಕಟ್ಟಡಗಳು ಬಹಳಷ್ಟು ಸುರಿತಾ ಇದೆ, ಅದಕ್ಕೆ ತಾವು ಒಪ್ಕೊಳ್ತೀರಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತನ್ನದೇ ಆಗಿರ್ತಕ್ಕಂಥ ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಮುನೇಶ್ ಅವರೇ ಹಾಗೂ ವೇದಿಕೆ ರವಣ್ಣವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅತಿರಥ ಮಹಾರಥರೇ, ಈಗ ಕಾಲಾವಕಾಶದ ಅಭಾವದಿಂದ ಒಂದೇ ಒಂದು ಸಣ್ಣದಾಗಿರ್ತಕ್ಕಂಥ ಶಿವರುದ್ರಪ್ಪನವರ ಒಂದು ಅನ್ವೇಷಣೆ ವಿಚಾರವನ್ನು ಹೇಳುತ್ತಾ ನಾನು ಚಿಕ್ಕದಾಗಿ ಚೊಕ್ಕದಾಗಿ ಮಾತಾಡೋದು ಮುಗಿಸ್ತೇನೆ. ಶಿವರುದ್ರಪ್ಪ ಅವರು ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಗೆಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ, 4 ದಿನದ ಈ ಬದುಕಿನಲ್ಲಿ. ಬಂಧುಗಳೇ, ಇಲ್ಲಿ ನಾವು ಕಲ್ಲು ಮಣ್ಣುಗಳ ಗುಡಿಯಲ್ಲಿ ದೇವರನ್ನು ಹುಡುಕ್ತೇವೆ. ಆದ್ರೆ ಯಾರು ಜನಸೇವೆ ಮಾಡ್ತಾರೋ ಅವರೇ ದೇವರು ಎಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಇಲ್ಲಿ ಇಬ್ಬರಿದ್ದಾರೆ. ಅವರು ಒಬ್ರು ಸಮೃದ್ಧಿ ಮಂಜುನಾಥ್, ಮತ್ತೊಬ್ರು ಮುನೇಶ್ ಅವರು. ನಿಜವಾಗ್ಲೂ ಕೂಡ ನಾನು ಹೇಳ್ತೇನೆ, ಅವರಿಗೆ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರಿಗೆ ತಾಲೂಕಿನ ಅಭಿವೃದ್ಧಿಯ ಬಗ್ಗೆ, ಸಮೃದ್ಧಿ ಅಂದ್ರೆ ಅಭಿವೃದ್ಧಿ, ಈ ತಾಲೂಕಿನಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಏನಾದರೂ ಮಾಡಬೇಕು, SSLC ಫಲಿತಾಂಶವನ್ನ ಹೆಚ್ಚಿಸಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಳೆದ ವರ್ಷನೇ ಆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಏರ್ಪಡಿಸುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಶಿಕ್ಷಕರಲ್ಲೂ ಕೂಡ ಒಂದು ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವಂತ ರೀತಿಯಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಇಲಾಖೆಯೊಂದಿಗೆ ಅಷ್ಟೇ ಆತ್ಮೀಯವಾಗಿ ವರ್ತಿಸುತ್ತಾ, ಆತ್ಮೀಯವಾಗಿ ಸ್ಪಂದಿಸುತ್ತಾ ಶಿಕ್ಷಣ ಕ್ಷೇತ್ರಕ್ಕೆ ಅವರದೇ ಆಗಿರ್ತಕ್ಕಂಥ ಸೇವೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಒಂದೇ ಈ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇರ್ತಕ್ಕಂಥ ದೇವರಿಗಿಂತ ನನ್ನ ಪ್ರಕಾರ ಅವರು ಶ್ರೇಷ್ಠರು ಅಂತಕ್ಕಂಥದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಮತ್ತೊಬ್ಬ ಸಮಾಜ ಸೇವಕ ಸಹೋದರ ಮುನೇಶ್ ಅವರು. ಮುನೇಶ್ ಅವರು ನೋಡೋದಕ್ಕೆ ಸೇಮ್ ತಿರುಪತಿ ವೆಂಕಟರಮಣ ಸ್ವಾಮಿ ಇದ್ದಂಗೆ ಇದ್ದಾರೆ. ನಿಜವಾಗ್ಲೂ ಕೂಡ ಹೇಳ್ತಾ ಇದ್ರು, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ಆ ಒಂದು ವಿಚಾರಕ್ಕೆ ನಮ್ಮ ಮುನೇಶ್ ಅವರು ಇಟ್ಟ ಹೆಸರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹಳ ಸಣ್ಣ ವಯಸ್ಸಿನಲ್ಲಿ ಒಂದು ಚಾರಿಟಿ ಟ್ರಸ್ಟ್ ಅನ್ನ ಏರ್ಪಾಟ್ ಮಾಡಿಕೊಂಡು ಬಹುಶಃ ಸುಮಾರು 2018ನೇ ಇಸ್ವಿಯಿಂದ ಗಮನಿಸ್ತಾ ಇದ್ದೀನಿ, ಅನೇಕ ಶಿಥಿಲವಾಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ರಿಪೇರಿ ಮಾಡಿಸುತ್ತಾ, ಸುಣ್ಣ ಬಣ್ಣ ಹೊಡೆಸುತ್ತಾ, ಖಾಸಗಿ ಶಾಲೆಗಳ ರೀತಿಯಲ್ಲಿ ಇಲ್ಲಿ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಎಂಬತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮುನೇಶ್ ಅವರು ಇವತ್ತಿನ ದಿವಸ ಸುಮಾರು 2500 ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಅನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಭಗವಂತನು ಇನ್ನೂ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಆ ಭಾಗ್ಯವನ್ನ ನೀಡಿ ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಅವಕಾಶಗಳು ಕಲ್ಪಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡೋದಿಲ್ಲ. ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ.
ಎರಡೇ ಎರಡು ನಿಮಿಷ ಸರ್, ಪ್ಲೀಸ್.
ಏನು ಪ್ರಗತಿ ಚಾರಿಟಬಲ್ ಟ್ರಸ್ಟ್ನಿಂದ ಟ್ರ್ಯಾಕ್ ಶೂಟ್ ಕೊಡ್ತಾ ಇರ್ತಕ್ಕಂಥ ವೇದಿಕೆ ಇರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು, ಸಮಾಜ ಸೇವಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನನ್ನ ಮಿಂಚಿನ ಗುರು ಮಾತೆಯರೇ, ಮಕ್ಕಳೇ, ಇವತ್ತಿನ ದಿನ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಈ ಟ್ರಸ್ಟ್ಗಳು ಮಾಡಿಕೊಂಡು ಅನೇಕ ಸೇವೆಗಳು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ನಮ್ಮ ಸಮೃದ್ಧಿ, ನಮ್ಮ ಬೇಡ್ ನಾರಾಯಣ ಸರ್ ಹೇಳಿದ್ರು, ಸಮೃದ್ಧಿ ಅಂದ್ರೆ ಅವರ ಹೆಸರಲ್ಲೇ ಇದೆ. ಸಮೃದ್ಧಿ ಮೊದಲು ಸುಮಾರು ಒಂದು 10 ವರ್ಷಗಳ ಕಾಲ ಅವರು ಏನ್ ಸಂಪಾದನೆ ಮಾಡತಕ್ಕಂಥ ಒಂದು ಇದನ್ನ ಒಂದು 10% 20% ಎಲ್ಲ ಸಮಾಜ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥ ಅದೇ ತರ ಬಂದು ನಮ್ಮ ಮುಳಬಾಗಿಲು ತಾಲೂಕು ಜನಗಳನ್ನು ಮೆಚ್ಚಿ ನಮ್ಮ ತಾಲೂಕಿಗೆ ಶಾಸಕರಾಗಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ಇದನ್ನ ಕೊಟ್ಟು ಅದು ಒಂದು ಅಭಿನಂದನೆ ಹೇಳ್ಬೇಕಾಗುತ್ತೆ. ಆದ್ರೆ ಇವತ್ತಿನ ದಿನ ಸರ್ಕಾರಿ ಶಾಲೆಗಳು ಬರ್ತಾ ಬರ್ತಾ ಕಡಿಮೆ ಮಕ್ಕಳಾಗ್ತಾ ಇದ್ದಾರೆ, ಗುಣಮಟ್ಟ ಏನು ಮಕ್ಕಳು ಕಡಿಮೆ ಆಗ್ಬಿಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಪ್ರೈವೇಟ್ ಏನು ಹಾವಳಿಯಿಂದ ನಾವು ಎಚ್ಚೆತ್ಕೋಬೇಕು. ಅದೇ ತರ ನಮ್ಮ ಮುಳಬಾಗಿಲು ತಾಲೂಕು ಟೀಚರ್ಸು ಅತಿ ಹೆಚ್ಚಿನ ಒಂದು ಶ್ರಮದಿಂದ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಎರಡನೇ ಸ್ಥಾನವನ್ನು ಕೂಡ ಪಡೆದಿದ್ದೀವಿ ನಾವು ಶೈಕ್ಷಣಿಕವಾಗಿ ಕೂಡ. ಅದೇ ತರ ನಮ್ಮ ಶಾಸಕರು ಮನೆ ಒಂದು ನಮ್ಗೆ ಹೇಳಿದ್ರು, ನೀವೆಲ್ಲ ಅನ್ಯೋನ್ಯವಾಗಿ ಒಂದಾಗಿ ಹೋಗ್ಬೇಕು ಅಂತ. ಖಂಡಿತವಾಗಿ ಕೂಡ ನಾವು ಟೀಚರ್ಸ್ ಮೊದಲು ಶಿಕ್ಷಕರಾಗಿದ್ದೀವಿ ಹೊರತು ಮತ್ತೆ ಬರೋದು ಸಂಘಟನೆ. ಏನ್ ಸಂಘಟನೆ ಪ್ರಜಾಪ್ರಭುತ್ವದಲ್ಲಿ ನಾವೇ ಇಲ್ಲ, ಪ್ರತಿಯೊಂದು ಪ್ರಜಾಪ್ರಭುತ್ವದ ಸಂಘಟನೆ ಇದೆ. ಆದ್ರೆ ನೀವು ಮಾತು ಕೊಡ್ತಾ ಇದೀವಿ, ಯಾವತ್ತೂ ಕೂಡ ನಾವು ಒಂದು ಶಿಕ್ಷಕರಾಗಿ ಸೇವೆ ಮಾಡಿ ಶಿಕ್ಷಕರಾಗಿ ಇದಾಗ್ತೀವಿ. ಮತ್ತೆ ನಾವು ಏನ್ ನೀವು ಇದು ಕೊಟ್ಟಿದ್ದಾರೆ ಈಗ ಮೊನ್ನೆ ಒಂದು ಬೃಹತ್ ಮಟ್ಟವಾಗಿರ್ತಕ್ಕಂಥ ನಮ್ಮ ಇದಾಯ್ತು, ಒಂದು ಸ್ಟ್ರೈಕ್ ಆಯ್ತು. ಏನು ಒಂದು 2017ರಲ್ಲಿ ನಮ್ಮ ಇದರ ವಿರುದ್ಧ ಏನು ಮಾಡಿದ್ದಾರೆ, ಒಂದು ಅದನ್ನ ತರಬೇತಿ ಇದು ಮಾಡಿದ್ದೇವೆ. ಏನ್ ತಾವು ಧ್ವನಿ ಕೊಡಬೇಕು, ಅದನ್ನ ಶಿಕ್ಷಕರಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಏನ್ ಬರೀ ಒಂದು ವಿಲೇಜ್ ಅಕೌಂಟ್ ಆದ್ರೆ ತಹಸೀಲ್ದಾರ್ ಆಗಿ ನಿವೃತ್ತ ಹೊಂತಾರೆ, ಒಂದು ಪೊಲೀಸ್ ಆದ್ರೆ ಸಬ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತ ಹೊಂತಾರೆ. ನಾವು ಟೀಚರ್ಸ್ ಆಗಿ ಆಯ್ಕೆ ಆದ್ರೆ ಬರೀ ಟೀಚರ್ಸ್ ಆಗಿ ನಿವೃತ್ತಿ ಒಂದು ಹೊರತು ಒಂದೇ ಒಂದು ನಾವು ಪ್ರಮೋಷನ್ ಬರೋದಿಲ್ಲ. ದಯವಿಟ್ಟು ನಮ್ಮ ಧ್ವನಿ ಎತ್ತಬೇಕು ಅಂತ ಹೇಳ್ತಾ ತಮ್ಮಲ್ಲೆಲ್ಲರೂ ನಾನು ಕರೆಸಿ ನಮ್ಮ ಮಾತಾಡೋ ಅವಕಾಶ ಕೊಡೋದು ಎಲ್ಲರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಹಿಂದೂ ಶಬ್ದ ಸೌಂಡ್ ಜೋರಾಗಿ ಬರ್ಬೇಕು. ಜೈ ಬೋಲೋ ಭಾರತ್ ಮಾತಾ ಕೆ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು, ಮೆಲ್ಲರ ಆಶಾಕಿರಣ ಆಗಿರುವಂತಹ ನಮ್ಮ ತಾಲೂಕಿನ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಘುಪತಿ ಅಣ್ಣನವರೇ, ಹಾಗೆ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿರುವಂತಹ ಗಂಗರಾಮಯ್ಯ ಸರ್ ಅವರೇ, ಹಾಗೆ ಶಿಕ್ಷಾ ಸಿಬ್ಬಂದಿ ವರ್ಗದವರೇ, ಹಾಗೆ ಮುಖ್ಯ ಶಿಕ್ಷಕರೇ, ಇವತ್ತು ಈ ಒಂದು ಕೇಂದ್ರ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾಗಿರುವಂತಹ ಮುನೇಶ್ ಸರ್ ಅವರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ಹಲವಾರು ಶಾಲಾ ಮಕ್ಕಳಿಗೆ ಏನಾದರೂ ನಾನು ಹುಟ್ಟಿದ್ದೀನಿ, ಹುಟ್ಟು ಸಾವುಗಳ ಮಧ್ಯೆ ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಎಲ್ಲರ ಆಸೆ, ಚಿಕ್ಕದಾಗಿ ಒಂದು ಆಸೆ ಇರ್ತದೆ. ಆ ಒಂದು ಆಸೆ ಇಟ್ಕೊಂಡು ನನ್ನ ಜೀವನದಲ್ಲಿ ಏನಾದರೂ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು, ಬಡವರಿಗೆ ಒಂದು ನನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಆಗಿದ್ದು ಮುನೇಶ್ ಸರ್ ಅವರಲ್ಲಿ ಒಂದು ಮನೋಭಾವನೆ. ಇವತ್ತು 2500 ಮಕ್ಕಳಿಗೆ ಏನು ಟ್ರಾಕ್ ಶೂಟ್ ಅನ್ನು ವಿತರಣೆ ಮಾಡ್ತಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಕಾರ್ಯಕ್ರಮವನ್ನ ಮಾಡಿ ನಾವ್ ಯಾವತ್ತೂ ಕೂಡ ಅವರ ಪರವಾಗಿ ನಿಂತು ಅವರ ಒಂದು ಕೆಲಸದಲ್ಲಿ ಭಾಗಿಯಾಗ್ತೀವಿ, ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಶಾಸಕರ 1.5 ವರ್ಷ ಶಾಸಕರಾಗಿದ್ದಾರೆ. ನನ್ನ ಈ ಒಂದು ವೇದಿಕೆಯಲ್ಲಿ ನನ್ನ ಮೊದಲನೇ ಭಾಷಣ ನನಗೆ ಮೈ ಕೊಟ್ಟಿದ್ದಾರೆ. 2 ನಿಮಿಷದಲ್ಲಿ ಮುಗಿಸ್ಬೇಕು ಅಂತ, ಹೆಚ್ಚಾಗಿ ಮಾತಾಡಲಿಕ್ಕೆ ಸಮಯ ಅಭಾವ ಇಲ್ಲ. ಯಾಕಂದ್ರೆ ಶಾಸಕರಿಗೆ ಕಾರ್ಯಕ್ರಮಗಳು ಇರೋದ್ರಿಂದ ಹೆಚ್ಚಾಗಿ ಮಾತಾಡಬೇಕಾಗಿತ್ತು. ಆದ್ರೂ ಶಾಸಕರಿಗೆ ಕಾರ್ಯಕ್ರಮ ಇರೋದ್ರಿಂದ ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ವಂದಿಸುತ್ತಾ ಮಾಧ್ಯಮ ಮಿತ್ರರು. ಹಾಗೆ ಇನ್ನೊಂದು ವಿಷಯ, ಮಕ್ಕಳ ಒಂದು ಶಿಕ್ಷಕರ ಈ ಕಾರ್ಯಕ್ರಮಕ್ಕೆ ಜಾಸ್ತಿ ಜನ ಆಗಮಿಸಿದ್ದೀರಿ. ತಾವೆಲ್ಲರಲ್ಲಿ ಕೂಡ ನಾನು ಒಂದು ಮನವಿ ಮಾಡ್ಕೊಂತೀನಿ. ನಾನು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ನಮ್ಮ ಮೂಡಲಬಾಗಿಲು ಮುಳುಬಾಗಿಲಿನಲ್ಲಿ ಅತಿ ಹೆಚ್ಚಾಗಿ ಕನ್ನಡ ಪರವಾಗಿ ನಿಂತಿದ್ದಾರೆ ಅಂದ್ರೆ, ಮುಂದಿನ ದಿನದಲ್ಲಿ ಕೆಲಸ ಮಾಡ್ಕೊಡ್ತಾರೆ ಅಂದ್ರೆ ಏಕೈಕ ವ್ಯಕ್ತಿ ನಮ್ಮ ಶಾಸಕರು ಮಾತ್ರ. ಯಾಕೆಂದ್ರೆ ಕನ್ನಡ ಅಂದ್ರೆ ಅಭಿಮಾನ, ಆಸೆ. ನಾನೊಬ್ಬ ಶಾಸಕನಾಗಿದ್ದೀನಿ, ನನ್ನ ತಾಲೂಕಿನಲ್ಲಿ ಕನ್ನಡವನ್ನ ಏನು ತೆಲುಗುಮಯ ಆಗದಿದ್ರೆ ಕನ್ನಡಮಯವನ್ನು ಮಾಡಬೇಕು ಅನ್ನೋ ಒಂದು ಆಸೆ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಶಿಕ್ಷಕರು ಹಾಗೆ ಮಕ್ಕಳು, ಮಕ್ಕಳ ತಂದೆ ತಾಯಿ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಮುಳಬಾಗಿಲು ಮೂಡಲಬಾಗಿಲು ದೇವರ ನಾಡು ಕನ್ನಡಮಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಆಗಿದ್ದ ಮುನೇಶ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಯಾವತ್ತೂ ಕೂಡ ಇಂಥ ಕಾರ್ಯಕ್ರಮ ನಾವು ಮುಂದಿನ ದಿನದಲ್ಲಿ ರೂಪಿಸಬೇಕು, ನಿಮ್ ಜೊತೆ ನಾವು ಯಾವತ್ತೂ ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ನಮ್ಮ ಎಲ್ಲರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಂಡು.